ಅಕ್ಬರ್ ಮತ್ತು ಬೀರಬಲ್ ಸತ್ಯದ ಹುಡುಕಾಟ. ಮೊಘಲ್ ಸಾಮ್ರಾಜ್ಯದ ಗರ್ಭದಲ್ಲಿ ದೆಹಲಿಯ ರಾಜಧಾನಿಯಲ್ಲಿ ಅಕ್ಬರ್ ಚಕ್ರವರ್ತಿ ಆಳುತ್ತಿದ್ದರು. ಅವರ ನವರತ್ನಗಳಲ್ಲಿ ಬಿರಬಲ್ ಒಬ್ಬರೇ ಅತ್ಯಂತ ಬುದ್ಧಿವಂತಿ. ಬಿರಬಲ್ನ ಹಾಸ್ಯಮಯ ಚತುರತೆಯಿಂದಾಗಿ ಅಕ್ಬರ್ ಅವರ ಮನಸ್ಸು ಯಾವಾಗಲೂ ಸಂತೋಷದಿಂದ ತುಂಬಿರುತ್ತಿತ್ತು. ಆದರೆ ಒಂದು ದಿನ ಅಕ್ಬರ್ನ ಮನಸ್ಸು ಒಂದು ಆಳವಾದ ಪ್ರಶ್ನೆಯಿಂದ ಕಲಕಿ ಹೋಯಿತು: ಸತ್ಯವನ್ನು ಹೇಗೆ ಗುರುತಿಸಬೇಕು? ಜನರು ನನ್ನ ಮುಂದೆ ಬರುವಾಗ ಅವರ ಮಾತುಗಳು ನಿಜವೇ ಅಥವಾ ಸುಳ್ಳೇ? ಅದು ಒಂದು ಚಂದ್ರನ ರಾತ್ರಿ. ಅಕ್ಬರ್ ರಾಜಮಹಲದ ಉದ್ಯಾನದಲ್ಲಿ ನಡೆದುಕೊಂಡಿದ್ದರು. ಬಿರಬಲ್ ಅವರೊಂದಿಗೆ ಚರ್ಚೆ ಮಾಡುತ್ತಾ ಅಕ್ಬರ್ ಹೇಳಿದರು, "ಬಿರಬಲ, ನೀನು ನನ್ನ ಏಳು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀಯಾ. ಆದರೆ ಇಂದು ನಾನು ಸತ್ಯದ ರಹಸ್ಯವನ್ನು ಕೇಳುತ್ತೇನೆ. ನೀನು ಹೇಳು, ಒಬ್ಬ ರಾಜ್ಯದಲ್ಲಿ ಸತ್ಯವನ್ನು ಹೇಗೆ ಬೆಳೆಸಬೇಕು?" ಬಿರಬಲ್ ನಗುತ್ತಾ ಹೇಳಿದರು, "ಮಹಾರಾಜ, ಸತ್ಯವು ನೀರಿನಂತು. ಅದನ್ನು ಬಲವಾಗಿ ಹಿಡಿದರೆ ಅದು ಕೈಯಿಂದ ನುಸುತ್ತದೆ. ಆದರೆ ಅದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಅದು ನಿಮ್ಮನ್ನು ನಿಮ್ಮೇ ತಂಗಿಸುತ್ತದೆ." ಅಕ್ಬರ್ ಅವರ ಮನಸ್ಸು ಇನ್ನೂ ಕಲಕಿತ್ತು. ಅದರಲ್ಲಿ ಯಾವ ಉಪಾಯವಿದೆ ಎಂದು ಕೇಳಿದರು. ಬಿರಬಲ್ ಒಂದು ಯೋಜನೆಯನ್ನು ರೂಪಿಸಿದರು. "ಮಹಾರಾಜ, ನಾಳೆ ನೀವು ರಾಜಸಭೆಯಲ್ಲಿ ಒಂದು ಕತೆ ಹೇಳಿ. ಒಬ್ಬ ರಾಜನು ತನ್ನ ಸಚಿವರನ್ನು ಪರೀಕ್ಷಿಸಲು ಒಂದು ಮೂರು ಚಿತ್ರವನ್ನು ಚಿತ್ರಿಸಿದನು. ಅದರಲ್ಲಿ ಒಂದು ಗಿಡ, ಒಂದು ಹಕ್ಕಿ ಮತ್ತು ಒಂದು ಮೀನು ಇದ್ದವು. ರಾಜನು ಕೇಳಿದನು, ಇವುಗಳಲ್ಲಿ ಯಾವುದು ಸತ್ಯ? ಸಚಿವರು ತಮ್ಮ ತಮ್ಮ ಉತ್ತರಗಳನ್ನು ನೀಡಿದರು. ಆದರೆ ನಿಜವಾದ ಸತ್ಯವು ಅವರ ಮುಖದ ಅಭಿವ್ಯಕ್ತಿಯಲ್ಲಿತ್ತು. ನಾಳೆಯಂದು ರಾಜಸಭೆಯಲ್ಲಿ ಅಕ್ಬರ್ ಈ ಕಥೆಯನ್ನು ಹೇಳಿದರು. ಸಭೆಯಲ್ಲಿ ನೂರಾರು ಸಚಿವರು, ಪಂಡಿತರು ಮತ್ತು ಪ್ರಜೆಗಳು ಕೂತಿದ್ದರು. ಅಕ್ಬರ್ ಮುಂದುವರಿಸಿದರು, "ಇದೀಗ ನಾನು ಕೇಳುತ್ತೇನೆ, ಗಿಡ, ಹಕ್ಕಿ, ಮೀನು, ಯಾವುದು ಸತ್ಯ?" ಒಬ್ಬ ಪಂಡಿತನು ಉದ್ದಗೆ ಗಮನಿಸಿ, "ಮಹಾರಾಜ, ಗಿಡವು ಸತ್ಯ, ಅದು ಭೂಮಿಯಿಂದ ಬೆಳೆದು ಜೀವನ ನೀಡುತ್ತದೆ." ಮತ್ತೊಬ್ಬನು, "ಹಕ್ಕಿಯೇ ಸತ್ಯ, ಅದು ಆಕಾಶದಲ್ಲಿ ಚಾಲನೆ ಮಾಡಿ ಸ್ವತಂತ್ರತೆಯನ್ನು ಸಂಕೇತಿಸುತ್ತದೆ." ಮೂರನೇ ಒಬ್ಬನು, "ಮೀನು ಸತ್ಯ, ಅದು ನೀರಿನಲ್ಲಿ ತನ್ನ ರಹಸ್ಯವನ್ನು ಮರೆಮಾಚಿಕೊಳ್ಳುತ್ತದೆ." ಬಿರಬಲ್ ಮೌನವಾಗಿ ಕೂತಿದ್ದರು. ಅಕ್ಬರ್ ಅವರ ಕಣ್ಣುಗಳು ಬಿರಬಲ್ ಮೇಲೆ ನೆಲೆಯಿಟ್ಟವು. ಬಿರಬಲ್ ಎದ್ದು ನಿಂತು, "ಮಹಾರಾಜ, ಯಾರೂ ಸರಿಯಲ್ಲ. ಸತ್ಯವು ಯಾವುದೂ ಅಲ್ಲ. ಸತ್ಯವು ನಮ್ಮ ಹೃದಯದಲ್ಲಿದೆ. ಈ ಮೂರು ಸಚಿವರ ಮುಖಗಳನ್ನು ನೋಡಿ. ಒಬ್ಬನು ಗಿಡದಂತೆ ಬೇರೂರಿ ನಿಂತಿದ್ದಾನೆ, ಇನ್ನೊಬ್ಬನು ಹಕ್ಕಿಯಂತೆ ಚಂಚಲನಾಗಿದ್ದಾನೆ, ಮೂರನೇ ಒಬ್ಬನು ಮೀನಿನಂತೆ ಸುಳ್ಳು ಹೇಳಿ ಮುಳುಗಿದಿದ್ದಾನೆ. ಸತ್ಯವನ್ನು ಗುರುತಿಸಲು ಮಾತುಗಳನ್ನು ಅಲ್ಲ, ಮನಸ್ಸನ್ನು ಓದಬೇಕು." ಸಭೆಯಲ್ಲಿ ನಿರ್ವಾಕ್ಯ. ಅಕ್ಬರ್ನ ಮುಖದಲ್ಲಿ ಸಂತೋಷದ ಚಮಕು ಕಂಡುಬಂದಿತು. "ಬಿರಬಲ, ನೀನು ಮತ್ತೊಮ್ಮೆ ನನ್ನ ಮನಸ್ಸನ್ನು ತೆರೆದಿದ್ದೀಯ. ಸತ್ಯವು ಕಣ್ಣಿನಿಂದಲೇ ಕಾಣಬೇಕು, ಕಿವಿಯಿಂದಲ್ಲ." ಆ ದಿನದಿಂದ ಅಕ್ಬರ್ ತನ್ನ ಪ್ರಜೆಗಳ ಮುಖಗಳನ್ನು ಓದುವುದನ್ನು ಕಲಿತರು. ಬಿರಬಲ್ನ ಚತುರತೆಯಿಂದ ಸಾಮ್ರಾಜ್ಯದಲ್ಲಿ ಸತ್ಯದ ಬೆಳವಣಿಗೆ ಆರಂಭವಾಯಿತು.
ಆದರೆ ಕತೆ ಇಲ್ಲಿಯೇ ಮುಗಿಯಲಿಲ್ಲ. ಒಂದು ದಿನ ಒಬ್ಬ ವ್ಯಾಜಿಯೊಬ್ಬನು ರಾಜಧಾನಿಗೆ ಬಂದು, ನಾನು ಸತ್ಯದ ದೇವರ ಮೂರ್ತಿಯನ್ನು ತಂದಿದ್ದೇನೆ ಎಂದು ಹೇಳಿದನು. ಅದು ಒಂದು ಸಾವದ್ಧ ಮೂರ್ತಿ. ಅಕ್ಬರ್ ನಗುತ್ತಾ ಬಿರಬಲ್ ಅನ್ನು ಕರೆದರು. ಬಿರಬಲ್ ಮೂರ್ತಿಯನ್ನು ನೋಡಿ, ಇದು ಸತ್ಯವಲ್ಲ, ಸುಳ್ಳು ಎಂದು ಹೇಳಿದರು. ವ್ಯಾಜಿ ಕೋಪಗೊಂಡು, ಹೇಳಿ ಏಕೆ? ಬಿರಬಲ್ ಹೇಳಿದರು, ಸತ್ಯವು ಯಾವಾಗಲೂ ಚಲಿಸುತ್ತದೆ, ಇದು ನಿಂತಿದೆ. ಸತ್ಯವು ಬೆಳೆಯುತ್ತದೆ, ಇದು ಸತ್ತಿದೆ. ವ್ಯಾಜಿ ಭಯಭೀತನಾಗಿ ಓಡಾಡಿದನು. ಈ ರೀತಿ ಬಿರಬಲ್ನ ಬುದ್ಧಿಯಿಂದ ಅಕ್ಬರ್ ಸಾಮ್ರಾಜ್ಯವು ಸತ್ಯದ ಆಧಾರದಲ್ಲಿ ಬೆಳೆಯಿತು. ಪ್ರಜೆಗಳು ತಮ್ಮ ರಾಜನನ್ನು ಆದರ್ಶವಾಗಿ ಕಂಡರು. ಮತ್ತು ಈ ಕಥೆಯು ಇಂದಿಗೂ ಹೇಳಲ್ಪಡುತ್ತದೆ, ಸತ್ಯವು ಮಾತಿನಲ್ಲ, ಮನಸ್ಸಿನಲ್ಲಿರುತ್ತದೆ.